A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಶಿಕ್ಷಣ, ಸಾಹಿತ್ಯ, ಸಮಾಜ ಸೇವೆ ಮಾಡುವ ಮೂಲಕ ಜೆ.ರಾಜು ಪೋಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹಾಗೂ ಊರಿನ ಗ್ರಾಮಸ್ಥರಿಗೆ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದರು ಎಂದು ಶಿಕ್ಷಣ ಸಂಯೋಜಕ ಡಿಬಿ ದಯಾನಂದ್ ಅವರು ತಿಳಿಸಿದರು. ತಾಲೂಕಿನ ವಿಜಾಪುರ್ ಹೋಬಳಿಯ ಕೊಡಗಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸಿ ಶನಿವಾರ ವಯೋನಿವೃತ್ತಿ ಹೊಂದಿದ ಜೆ.ರಾಜು ಮತ್ತು ಎಂಎಸ್ ನಾಗೇಂದ್ರ ಸ್ವಾಮಿರವರಿಗೆ ಶಿಕ್ಷಣ ಇಲಾಖೆ, ಶಾಲಾ ಆಡಳಿತ ಮಂಡಳಿ, ವಿವಿಧ ಶಾಲೆಯ ಶಿಕ್ಷಕರುಗಳು ಹಾಗೂ ಗ್ರಾಮಸ್ಥರಿಂದ ಅದ್ದೂರಿಯಾಗಿ ಬೀಳ್ಕೊಡುಗೆಯನ್ನು ನೀಡಲಾಯಿತು. ಬಳಿಕ ಮಾತನಾಡಿ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಐನೂರಹುಂಡಿ ಗ್ರಾಮದ ಸರ್ಕಾರಿ ಶಾಲೆಯಿಂದ ಪ್ರಾರಂಭವಾದ ಇವರ ಶಿಕ್ಷಣ ಸೇವೆ ಪುರಿಗಾಲಿ, ಅಕ್ಕಮಲ್ಲನಹುಂಡಿ, ಮಳವಳ್ಳಿ ಬಿಆರ್ಸಿ, ಐಆರ್ಟಿ ಹಾಗೂ ಕೊಡಗಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಸತತವಾಗಿ ಹನ್ನೆರಡು ವರ್ಷಗಳ ಕಾಲ ನಿರಂತರವಾದ ಸೇವೆಯನ್ನ ಸಲ್ಲಿಸಿ ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ಪ್ರೀತಿಯನ್ನ ಗಳಿಸಿದ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆ ಅವರಿಗೆ ಜನ ಮೆಚ್ಚಿದ ಶಿಕ್ಷಕ ಪ್ರಶಸ್ತಿ ಮತ್ತು ತಾಲೂಕು ಆಡಳಿತ ವತಿಯಿಂದ ಸ್ವತಂತ್ರ ದಿನಾಚರಣೆ ದಿನದಂದು ಸನ್ಮಾನ, ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಹಲವು ಸಂಘ ಸಂಸ್ಥೆಗಳಲ್ಲಿ ಅವರ ಸೇವೆಯನ್ನ ಗುರುತಿಸಿ ಸನ್ಮಾನಿಸಲಾಗಿದೆ. ಜೊತೆಗೆ ದಾನಿಗಳಿಂದ ತಮ್ಮ ಶಾಲೆ ಸೇರಿದಂತೆ ಹಲವು ಶಾಲೆಗಳಿಗೆ ಮಕ್ಕಳ ಕಲಿಕೆಗೆ ಬೇಕಾದ ಯಂತ್ರೋಪಕರಣಗಳನ್ನು ಸಹ ಕೊಡಿಸಿದ್ದಾರೆ. ಜೆ.ರಾಜು ಹಾಗೂ ನಾಗೇಂದ್ರ ಸ್ವಾಮಿ ಇವರ ನಿವೃತ್ತಿ ಜೀವನ ಮುಂದಿನ ದಿನಗಳಲ್ಲಿ ಸುಖಕರವಾಗಿರಲಿ ಎಂದು ಶುಭವನ್ನು ಹಾರೈಸಿದರು. ಬೀಳ್ಕೊಡುಗೆ ಸ್ವೀಕರಿಸಿ ಜೆ.ರಾಜು ರವರು ಮಾತನಾಡಿ, ಕಳೆದ ಹನ್ನೆರಡು ವರ್ಷಗಳ ಕಾಲ ಕೊಡಗಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಗೆ ಸಹ ಶಿಕ್ಷಕರಾಗಿ ಬಂದ ಮೇಲೆ ಎಲ್ಲರೂ ನನಗೆ ಸಹಕಾರವನ್ನ ನೀಡಿದ್ದು, ವಿದ್ಯಾರ್ಥಿಗಳಿಂದ ನಾನು ಒಬ್ಬ ಉತ್ತಮ ಶಿಕ್ಷಕನಾಗಿ ಗುರುತಿಸಿಕೊಳ್ಳಲು ಕಾರಣವಾಗಿದೆ. ಮುಂದಿನ ದಿನಗಳಲ್ಲಿ ಸಹ ಸರ್ಕಾರಿ ಶಾಲೆಯನ್ನ ಉಳಿಸಿ ಬೆಳೆಸಬೇಕು ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಸಹ ಶಿಕ್ಷಕರು ಹಾಗೂ ಗ್ರಾಮಸ್ಥರು ನನಗೆ ಉತ್ತಮ ಸಹಕಾರವನ್ನ ನೀಡಿದ್ದಾರೆ. ಅವರೆಲ್ಲರಿಗೂ ಈ ಸಮಾರಂಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಇದೇ ವೇಳೆ ಎಸ್ಡಿಎಂಸಿ ಅಧ್ಯಕ್ಷ ಎಂ ರಾಜೇಶ್, ಬಿಆರ್ಸಿ ಶ್ರೀನಿವಾಸ, ಬಿಆರ್ಪಿ ಬಾಬು, ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷ ಎಚ್ ಮಲ್ಲಿಕಾರ್ಜುನಯ್ಯ, ಪ್ರಧಾನ ಕಾರ್ಯದರ್ಶಿ ಎಎಚ್ ಶಿವಶಂಕರ್, ಮುಖ್ಯ ಶಿಕ್ಷಕರ ಸಂಘದ ವಿಭಾಗೀಯ ಮಟ್ಟದ ಕಾರ್ಯದರ್ಶಿ ವಿಎಲ್ ಬಸವರಾಜು, ಪಿಡಿಒ ಜಯಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಆರ್ ಸಿದ್ದರಾಜು, ಸದಸ್ಯೆ ನಾಗರತ್ನ, ಮುಖಂಡರಾದ ನಾಡಗೌಡ ನಂಜುಂಡಸ್ವಾಮಿ, ಶಾಂತರಾಜು, ಮಹದೇವಣ್ಣ, ನೀಲಶೆಟ್ಟಿ, ಮಲೇಶ್, ಮುಖ್ಯ ಶಿಕ್ಷಕರುಗಳಾದ ಪುಟ್ಟದೇವಮ್ಮ, ಶಿವಾನಂದ್, ಹರಳಯ್ಯ, ಸುಮತಿ, ರಾಮಚಂದ್ರಯ್ಯ, ಕೃಷ್ಣಮೂರ್ತಿ, ಸಹ ಶಿಕ್ಷಕಿ ಮಂಜುಳಾ, ದಲಿತ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ಹುರುಗಲವಾಡಿ ರಾಮಯ್ಯ, ತಾಲೂಕು ಅಧ್ಯಕ್ಷ ಚುಂಚಣ್ಣ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ದಾಸೇಗೌಡ ಸೋಮಶೇಖರ್, ಪಾಪಣ್ಣ ಸೇರಿದಂತೆ ವಿವಿಧ ಶಾಲೆಯ ಮುಖ್ಯ ಶಿಕ್ಷಕರುಗಳು, ಸಹ ಶಿಕ್ಷಕರುಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ನಮ್ಮ ಕೊಡಗಳ್ಳಿ ಗ್ರಾಮದ ಎಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನ್ನ ಇಲಾಖೆ, ನಾನು ಹೆಚ್ಚು ಆದ್ಯತೆ ಕೊಡೋದು ನನ್ನ ಇಲಾಖೆಗೆ ಮಾತ್ರ. ಮೊದಲನೇ ಕುಟುಂಬ ಅಂದ್ರೆ ನನ್ನ ಇಲಾಖೆ ಯಾವತ್ತೂ, ಇವತ್ತು ತನಕ ನಾನು ಹಾಗೆ ಬಂದಿದ್ದೀನಿ. ನಾನು ಇರೋ ಗಂಟ ನನ್ನ ಇಲಾಖೆ, ನನ್ನ ಶಾಲೆ ಮಕ್ಕಳು ಅನ್ನೋದೇ ನನಗೆ ಯಾವಾಗಲೂ ಇದ್ದೇ ಇರುತ್ತೆ. ಜೊತೆಗೆ ಎರಡನೇ ಕುಟುಂಬ ಅಂದ್ರೆ ನನ್ನ ಕುಟುಂಬ, ತಂದೆ ತಾಯಿ, ಅಣ್ಣ ತಮ್ಮ, ಬಂಧು ಬಳಗ, ಅಕ್ಕ ತಂಗಿ, ಇವರೆಲ್ಲ ನಂತರ ಕುಟುಂಬ ಅಂತ ಅನ್ಕೊಂಡಿದ್ದೀನಿ. ಈ ಕುಟುಂಬದ ಜೊತೆ ಇನ್ನೊಂದು ಏನು ಅಂದ್ರೆ ಸ್ನೇಹಿತರ ಕುಟುಂಬ. ಯಾಕಂದ್ರೆ ಇಲಾಖೆ ಯಾವತ್ತೂ ನಮಗೆ ತಾಯಿ ಇದ್ದಂಗೆ, ಕುಟುಂಬ ನಮಗೆ ತಂದೆ ಇದ್ದಂಗೆ. ಸ್ನೇಹಿತರು ಸೇರ್ಕೊಂಡ್ರೆ ಅಲ್ಲಿ ಬಂಧು ಬಳಗ, ಅಕ್ಕ ತಮ್ಮ ಎಲ್ಲ ಸಂಬಂಧಗಳನ್ನ ಕಲ್ಪಿಸ್ಕೊಡುವಂತ ವ್ಯವಸ್ಥೆ ಅನ್ನೋದನ್ನ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಮೂರು ಕೂಡ ನನ್ನ ಜೀವನದಲ್ಲಿ ಎಷ್ಟು ಬಹಳ ಮುಖ್ಯ ಪಾತ್ರ ವಹಿಸ್ತು ಅಂದ್ರೆ ಹೇಳಕ್ ಆಗಲ್ಲ. ಯಾಕಂದ್ರೆ ನಾವು ಮಧ್ಯಮ ವರ್ಗದಲ್ಲಿ ಹುಟ್ಟಿ ಬೆಳೆದಂಥವ್ರು, ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ವಿದ್ಯಾಭ್ಯಾಸವನ್ನ ಕಷ್ಟಪಟ್ಟು ಮಾಡಿ ಹೇಗೋ ಜೀವನ ಸಾಗಿಸ್ಕೊಂಡು ತುಂಬ ಕುಟುಂಬದಲ್ಲಿ, ದೊಡ್ಡ ಕುಟುಂಬದಲ್ಲಿ ಹುಟ್ಟಿ ನಾವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಐನೂರುಂಡಿನಲ್ಲಿ ನಾನು ಶಾಲಾ ಶಿಕ್ಷಕನಾಗಿ ಪ್ರಾರಂಭ ಮಾಡಿದೆ. ಅಲ್ಲಿ ನಂತರ ಅಲ್ಲಿಂದ ನಾನು ವರ್ಗಾವಣೆಗೊಂಡು ಕುರಿಗಾಲಿಗೆ ಬಂದೆ. ನನ್ನೂರು, ನನ್ನ ಶಾಲೆ. ಬಹುಶಃ ಅಲ್ಲಿ ಹೆಚ್ಚು ವರ್ಷ ಇರಲಿಲ್ಲ ನಾನು. ಅದ ನಂತರ ನಮ್ಮ ಪಕ್ಕದ ಗ್ರಾಮ ಅಕ್ಮನುಂಡಿ ಶಾಲೆಯಲ್ಲಿ ಕೆಲಸ ಮಾಡಿದೆ. ಅಲ್ಲಿಂದ ನಾನು ಬಿ ಆರ್ ಸಿ ಕೇಂದ್ರಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಸುಮಾರು ನಮ್ಮ ಬಸವರಾಜ್ ಅವರು ನಮ್ಮ ಸೀನಿಯರ್ ಅಲ್ಲಿ ಅಲ್ಲಿ ನಾನು ಒಂದು ಆರೂವರೆ ಏಳು ವರ್ಷ ಅಷ್ಟು ಕೆಲಸ ಮಾಡಿದೆ. ತದನಂತರ ಮಾಧವಪ್ಪ ಬೆಳಕವಾಡಿಯವರು ಇಲ್ಲಿ ಹೆಡ್ ಮಾಸ್ಟರ್ ಆಗಿದ್ರು. ಅವರ ಒಂದು ಒತ್ತಾಯದ ಮೇರೆಗೆ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿಗೆ ಬಂದೆ. ಇಲ್ಲಿ ಬಂದು ಸುಮಾರು ಹನ್ನೆರಡು ವರ್ಷಗಳು ಆಯ್ತು. ಹನ್ನೆರಡು ವರ್ಷದ ಒಡನಾಟದಲ್ಲಿ ನಾನು ಏನೆಲ್ಲ ಕಲ್ತಿದ್ದೀನಿ, ಏನೆಲ್ಲ ಸ್ವೀಕಾರ ಮಾಡಿದ್ದೀನಿ, ಕಷ್ಟ ಸುಖ ನೋವು ಎಲ್ಲ ಸಮಸ್ಯೆಗಳಿಗೆ ಉತ್ತರಗಳನ್ನ ಕೆಲವನ್ನ ಕಂಡ್ಕೊಂಡಿದ್ದೀನಿ. ಸಾಕಷ್ಟು ಅನುಭವವನ್ನ ಪಡೆದಂತ ಶಾಲೆ. ಇದನ್ನು ಬಿಟ್ಟರೆ ನನ್ನ ಪ್ರಥಮ ಶಾಲೆ ಐನೂರುಂಡಿ. ಸಾಕಷ್ಟು ಹೆಸರನ್ನು ನನಗೆ ತಂದುಕೊಟ್ಟು ಬೆಳಿಲಿಕ್ಕೆ ಕಾರಣವಾದಂತ ಶಾಲೆ ಐನೂರುಂಡಿ. ಐನೂರುಂಡಿನೇ ನನ್ನ ವೃತ್ತಿ ಜೀವನದ ಬೇಸ್. ಇವತ್ತು ಇಲ್ಲಿ ಸುಣ್ಣ ಬಣ್ಣ ಹೊಡ್ಕೊಂಡು ಅರಮನೆಯಲ್ಲಿ ಇದ್ದೀನಿ. ಸೊ ಅದು ಬೇಸ್ ಮಟ್ಟ ನನಗೆ. ಈ ಮಧ್ಯದಲ್ಲಿ ಎಲ್ಲ ಉಳಿದಂತ ಕೆಲಸಗಳನ್ನ ಮಾಡಿದ್ದೀನಿ. ಸೊ ನನಗೆ ತೃಪ್ತಿ ಕೊಟ್ಟಂತ ಶಾಲೆಗಳು ಅಂದ್ರೆ ಐನೂರುಂಡಿ ಬಿಟ್ರೆ ಕೊಡಗಳ್ಳಿ, ಇವೆರಡು ಅದು ಪ್ರಾರಂಭ, ಇದು ಕೊನೆ. ಇವೆರಡನ್ನೂ ನಾನು ಸದಾ ಜೀವನದಲ್ಲಿ ನೆನೆಸ್ಕೋತಾ ಇದ್ದೀನಿ. ಇಷ್ಟಕ್ಕೆಲ್ಲ ಕಾರಣ ನನ್ನ ಕುಟುಂಬ. ಯಾಕಂದ್ರೆ ಕುಟುಂಬದ ಎಲ್ಲಾ ಕೆಲಸಗಳನ್ನ ಬಿಟ್ಟು ನಾನು ಶಾಲೆಗೆ ಬರ್ತಾ ಇದ್ದೆ. ಎಷ್ಟೋ ಸರಿ ತಿಂಡಿನೇ ತಿಂತಿರ್ಲಿಲ್ಲ, ಬಾಕ್ಸ್ ಹಾಕೊಂಡು ಬಂದು ಇಲ್ಲಿ ತಿನ್ಕೋತಾ ಇದ್ದೆ. ಸೊ ಅಷ್ಟು ಗಡಿಬಿಡಿಲಿ ಬಂದು ಶಾಲೆ ಸಮಯ, ಶಾಲಾ ಮಕ್ಕಳಿಗೋಸ್ಕರ ನಾನು ಏನ್ ಮಾಡಿದ್ದೀನಿ ಬಿಟ್ಟಿದ್ದೀನಿ ಆವಾಗ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ಇವರೆಲ್ಲ ಹೇಳ್ದಾಗ ಗೊತ್ತಾಗ್ತಾ ಇದೆ, ಓ ಇಷ್ಟೆಲ್ಲ ನಾನು ಮಾಡಿದ್ದೀನಿ. ಅವಾಗ ಅನಿಸ್ತಿರಲಿಲ್ಲ ನನಗೆ, ನನ್ನ ಮಕ್ಳಿಗೆ ಏನು ಕೊಡಿಸ್ಬೇಕಾ, ಯಾವ
ಇಂದ ಬಿಜಿಪುರ ಹೋಬಳಿ ವ್ಯಾಪ್ತಿಯಲ್ಲಿ ಶಿಕ್ಷಣ ಸಂಯೋಜಕನಾಗಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ರಾಜು ಸರ್ ನನಗೆ ಪರಿಚಯ ಆದ್ರು. ಕಳೆದ ಮೂರು ವರ್ಷದಷ್ಟೇ ಒಡನಾಟ. ನಿಮ್ಗೆ ಇನ್ನ ಈಗ ಅವ್ರ ಸೇವೆ ಹೆಚ್ಚು ಕಮ್ಮಿ ಮೂವತ್ತೊಂದು ವರ್ಷ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಐನೂರು ಉಂಡಿಯಲ್ಲಿ ಮೊದಲಿಗೆ ಅವರು ಶಿಕ್ಷಕ ವೃತ್ತಿಯನ್ನ ಬಹಳ ಅಪ್ಕೊಂಡು ಸ್ವೀಕರಿಸ್ತಾರೆ. ನಂತರದಲ್ಲಿ ಅಕ್ಮಲುಂಡಿ, ನಂತರದಲ್ಲಿ ಪೂರಿಗಾಲಿ, ನಂತರದಲ್ಲಿ ಅವರು ಬಿ ಆರ್ ಸಿಯಲ್ಲಿ ಬಿ ಆರ್ ಪಿ ಹಾಗೂ ಸಿ ಆರ್ ಪಿ ಆಗಿ ಸೇವೆ ಸಲ್ಲಿಸಿರ್ತಾರೆ. ಆ ಸಂದರ್ಭದಲ್ಲಿ ನಮ್ಗೆ Chandra Patil sir B R B R C coordinator ಆಗಿದ್ರು. ಆ ಸಂದರ್ಭದಲ್ಲಿ ಸೇವೆ ಮಾಡಿದ್ನ ಕಳೆದ ಸರ್ ಇದ್ದಂತ ಸಂದರ್ಭದಲ್ಲಿ ಮತ್ತೆ ಇವರು ಸರ್ನ ಮಾತಾಡ್ಸಕ್ ಬಂದಾಗ, ಸರ್ ನನ್ನಿಂದ ಏನಾದ್ರು ಏನಾದ್ರು ಆಫೀಸ್ಗೆ ಹೆಲ್ಪ್ ಆಗ್ಬೇಕಾ ಸರ್, ನಾನ್ ಮಾಡ್ಕೊಡ್ತೀನಿ ಸರ್ ಅಂತ ವಾಲಂಟ್ರಿ ಆಗಿ ಬಂದಂತ ಶಿಕ್ಷಕರಲ್ಲಿ ಇವರು ಮೊದಲಿಗರು ಅಂತ ನಾನು ಹೇಳಿಕೆ. ಬಹಳ ಅವರ ಕುಟುಂಬ ವರ್ಗ ಅವರನ್ನ ಇಲ್ಲಿವರೆಗೆ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದಾರಲ್ಲ, ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ತಿಳಿಸ್ತೀನಿ. ಜೊತೆಗೆ ಸರ್ ಈಗ ಮೊನ್ನೆ ಬಂದಿದ್ರು, ನಾನು ಟೆಕ್ಸ್ಟ್ ಬುಕ್ ಕೊಡ್ತಾ ಇದ್ದೆ ರಾಜು ಸರ್. ಸರ್ ಯಾರೋ ಬಂದ್ರು, ಸರ್ ನಮ್ಗೆ ಒಂದು ಗೆಸ್ಟ್ ಕೊಡಿ ಸರ್ ಅಂತ. ಸರ್ ನಾನೇ ಇದ್ದೀನೆಲ್ಲ ಕಳಿಸ್ಬಿಡಿ ಸರ್ ಪಾಠ ಮಾಡೋಕೆ ಅಂತ ಅಂದ್ರೆ, ಅವ್ರು ನಿವೃತ್ತಿ ಆಗಿದ್ರು ಕೂಡ ಸರ್ ಎಲ್ಲಿ ಶಿಕ್ಷಕರ.
ಕೋಟಿ ಜನ್ಮ ಬರಲಿ ಸಾಲದಮ್ಮ, ಜೀವ ಕುಣಿತಮ್ಮ, ನಿಮ್ಮ ನಿನ್ನ ಪಾದ ಕಮಲದಲ್ಲಿ ಶಿರವು ಬಾಗಿತಮ್ಮ. ಎಂತ ಅಂದ ಎಂತ ಚಂದ ಶಾರದಮ್ಮ, ನೀನು ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ಹಿರಿಯ ಶಾರದಮ್ಮ, ನಿನ್ನ ರಾಗ ಭಾವ ಭಕ್ತಿ ತುಂಬಿ ಹಾಡಿತಮ್ಮ, ಒಳ್ಳೆ ರಾಗ ಭಾವ ಭಕ್ತಿ ತುಂಬಿ ಹಾಡಿತಮ್ಮ. ಎಂತ ಅಂದ ಎಂತ.